ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. VISHNU GUPTA VISHWA VIDYAPEETHA, ಅದರ ಒಟ್ಟಿಗೆ ಸ್ವರ್ಣ ಪಾದುಕಾ ಸಂಚಾರ, ಇದರ ಬಗ್ಗೆ ನಮ್ಮ ಆಚಾರ ವಿಚಾರ ಭಟ್ರು ಹೇಳ್ತವು. ವಿವರವಾಗಿ ನಾವು ಕೇಳಿಡುವ ಪಾತ.
ಹರೇ ರಾಮ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಅಡಿದಾವರಿಗೂ ಶ್ರೀ ಸಂಸ್ಥಾನದವರ ಮಹತ್ ಸಂಕಲ್ಪದಂತೆ ಅವಿಚ್ಛಿನ್ನ ಪೀಠದ ಎಲ್ಲ ಯತಿವರ್ಯರ ಸಾನ್ನಿಧ್ಯವನ್ನು ಹೊತ್ತು ಬಂದಿರತಕ್ಕಂಥ ಸ್ವರ್ಣ ಪಾದುಕೆಯ ಅಡಿದಾವರಿಗಳಿಗೆ ವಂದಿಸಿ ಸ್ವರ್ಣ ಪಾದುಕ ಸಂಚಾರದ ಬಗ್ಗೆ ಒಂದೆರಡು ಮಾತು. ಶ್ರೀಪೀಠ ಶಂಕರಾಚಾರ್ಯರಿಂದ ಸ್ಥಾಪನೆಗೊಂಡಿದ್ದು, ಶಂಕರಾಚಾರ್ಯರ ಅವತಾರವೇ ಧರ್ಮ ರಕ್ಷಣೆಗೋಸ್ಕರವಾಗಿ ಬಂದಿದ್ದು, ಅದೇ ಕಾರ್ಯವನ್ನು ನಮ್ಮ ಪೀಠದ ಎಲ್ಲ ಯತಿವರ್ಯರು ಮಾಡಿಕೊಂಡು ಬಂದಿದ್ದು ಇತಿಹಾಸ. ಅಂತೆಯೇ ನಮ್ಮ ಈಗಿನ 36ನೇ ಪೀಠಾಧೀಶ್ವರರಾದ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಸಹ ಪೀಠಾರೋಹಣದಿಂದಲೇ ಆರಂಭಿಸಿ ಹತ್ತು ಹಲವು ಧರ್ಮ ಕಾರ್ಯಗಳನ್ನು ನಡೆಸ್ಕೊಂಡು ಬಂದಿದ್ದು ನಮಗೆಲ್ಲರಿಗೆ ವೇದ್ಯವಾದ ವಿಷಯವಷ್ಟೇ. ಅದು ರಾಮಾಯಣ ಸತ್ರ ಇರ್ಬೋದು, ವಿಶ್ವಗೋ ಸಮ್ಮೇಳನ ಇರ್ಬೋದು, ಗೋಯಾತ್ರೆಗಳಿರ್ಬೋದು, ವಿದ್ಯಾರ್ಥಿಗಳ ಸಹಾಯ ನಿಧಿಗಳಿರ್ಬೋದು, ಸಮಾಜಮುಖಿಯಾದ ಹತ್ತು ಹಲವು ಕಾರ್ಯಕ್ರಮಗಳಿರ್ಬೋದು, ಸಹಸ್ರಾರು ದೇವಸ್ಥಾನಗಳ ಅಭಿವೃದ್ಧಿಗೆ ಬೆನ್ನೆಲುಬಾಗಿ ನಿಂತಿರೋದಿರ್ಬೋದು, 64 ಅಂಗಸಂಸ್ಥೆಗಳನ್ನು ಧರ್ಮಮುಖಿಯಾಗಿ ಮುನ್ನಡೆಸ್ತಾ ಇರ್ತಕ್ಕಂಥ ಕಾರ್ಯಗಳಿರ್ಬೋದು, ಇವೆಲ್ಲವೂ ಸಹ ಧರ್ಮ ಕಾರ್ಯವೇ. ಅಂತೆಯೇ ಇಂದೀಗ ಕೈಗೊಂಡಿರ್ತಕ್ಕಂತಹ ವಿಶಿಷ್ಟವಾದ ಕಾರ್ಯ VISHNU GUPTA VISHWA VIDYAPEETHA. ನಮಗೆಲ್ಲ ಒಂದು ವಿಶ್ವವಿದ್ಯಾಪೀಠ ಅಂದಾಗ ನೆನಪಿಗೆ ಬರುವಂಥದ್ದು ಶಿಕ್ಷಣ ಸಂಸ್ಥೆಗಳು. ಸರ್ವ ಸಮಾಜ ಒಂದು ಶಿಕ್ಷಣ ಸಂಸ್ಥೆಗಳಿಂದ ನಿರೀಕ್ಷೆ ಮಾಡೋದು ಒಂದು ಅರ್ಹತೆ ಪತ್ರ, ಸರ್ಟಿಫಿಕೇಟ್. ಅಲ್ಲಿಂದ ಮುಂದಕ್ಕೆ ಜೀವನ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ವೃತ್ತಿ, ಹಣಕಾಸು ಇತ್ಯಾದಿ. ಸ್ವಾಭಾವಿಕ.
ಇಂದಿನ ನಮ್ಮೆಲ್ಲರ ಅವಶ್ಯಕತೆ ಅದು ಅನ್ನೋದನ್ನು ನಾವು ಅಂದ್ಕೊಂಡಿದ್ದೇವೆ. ಆದರೆ ನಮ್ಮ ಋಷಿಮುನಿಗಳು ಅದಕ್ಕಿಂತ ವಿಶಿಷ್ಟವಾದ ವಿಸ್ತಾರವಾದ ಸೃಷ್ಟಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ಹುಟ್ಟಿನ ಉದ್ದೇಶವನ್ನು ಸಹ ಅವರು ಅರ್ಥ ಮಾಡಿ ಹೇಗೆ ನಾವು ಬದುಕಿದರೆ ಅದು ಪೂರ್ಣ ಜೀವನ ಆಗತ್ತೆ ಅನ್ನೋದನ್ನು ಅವರು ಹೇಳಿದಷ್ಟು ಅರ್ಥಪೂರ್ಣವಾಗಿ ಬಹುಶಃ ಈ ಒಂದು ಇಂದಿನ ವಿಜ್ಞಾನ ಸಹ ಹೇಳಲಿಲ್ಲ ಅಂತಂದರೆ ತಪ್ಪಾಗಲಿಕ್ಕಿಲ್ವೋ ಅಂತ. ಯಾಕೆಂದರೆ ನಮ್ಮ ಸೃಷ್ಟಿಯ ಮರ್ಮವನ್ನು ಹೇಳಿದ ವಿಜ್ಞಾನ ಒಂದು ಕಾಲಕ್ಕೆ ಅಣುವಿನಿಂದ ಎಲ್ಲ ಸೃಷ್ಟಿ ಅಂತ ಹೇಳಿತು. ಸ್ವಲ್ಪ ಕಾಲ ಕಳೆಯಷ್ಟೊತ್ತಿಗೆ ಅದು ಬದಲಾಯಿತು. ಯಾಕೆಂದರೆ ಪರಮಾಣು ಅನ್ನೋ ಒಂದು ಆವಿಷ್ಕಾರ ಬಂತು. ಆದರೆ ಅದು ಕೂಡ ನಿಲ್ಲಿಲ್ಲ. ಕೆಲವೇ ಕಾಲದಲ್ಲಿ ಅದಕ್ಕಿಂತ ಮುಂದಿಂದನ್ನು ದೇವಕಣ ಅಂತ ಇನ್ನೊಂದಿದೆ, ಅದರಿಂದ ಆರಂಭ ಆಯಿತು ಅನ್ನೋದನ್ನು ಇನ್ನೊಂದು ವಿಜ್ಞಾನಿ ಹೇಳುವಾಗ ಹಿಂದಿನ ಸಿದ್ಧಾಂತಗಳೆಲ್ಲ ಬಿದ್ದೋದವು. ಆದರೆ ನಮ್ಮ ಋಷಿಗಳು ಕೊಟ್ಟಿರ್ತಕ್ಕಂತಹ ಸಿದ್ಧಾಂತ ಅದು ಎಂದಿಗೂ ಬಿದ್ದೋಗುವಂಥದ್ದಲ್ಲ. ಆದ್ದರಿಂದಲೇ ನಮ್ಮ ಋಷಿ ಜ್ಞಾನ ಅನ್ನೋದು ಅತ್ಯಂತ ಶ್ರೇಷ್ಠವಾದದ್ದು, ಸತ್ಯವಾದದ್ದು ಅನ್ನೋದು ನಮಗೆ ಅರ್ಥ ಆಗೋ ವಿಷಯ. ಯಾಕೆಂದರೆ ಅದಕ್ಕಿಂತ ಮೂಲವಾದದ್ದನ್ನು ನಮ್ಮ ಋಷಿಗಳು ಹೇಳಿದರು. ನಮ್ಮ ಸೃಷ್ಟಿಯ ವಿಸ್ತಾರವನ್ನು ಅವ್ರು ಹೇಗೆ ಕಂಡುಕೊಂಡಿದ್ದನ್ನು ಹೇಳಿದರು ಅಂದರೆ, ಅಪ್ಪ ನಾವೆಲ್ಲ ಕಣ್ಣಿಗೆ ಕಾಣೋದು ಇದೇನಿದೆ ಪ್ರಪಂಚ, ಇದೆಲ್ಲ ಒಂದು ಭೌತಿಕವಾಗಿದ್ದು, ಇದು ಭೌತಿಕ ಮಾತ್ರ ಅಲ್ಲ, ಇದರ ಹಿಂದಕ್ಕೊಂದು ದೈವಶಕ್ತಿ ಆಡ್ತಾ ಇದೆಯಪ್ಪ. ಯಾವುದೇ ಒಂದು ವಸ್ತು ಇರ್ಬೋದು, ಕ್ರಿಯೆ ಇರ್ಬೋದು, ಅದು ನಡಿಬೇಕು ಅಂತಿದ್ರೆ ಅದ್ರ ಹಿಂದಕ್ಕೊಂದು ದೈವಶಕ್ತಿ ಆಡಿದರೆ ಮಾತ್ರ ಅದು ಸಾಧ್ಯವಾಗುತ್ತೆ ಅನ್ನೋದನ್ನು ಹೇಳಿದರು. ಅಷ್ಟಕ್ಕೆ ನಿಲ್ಲಿಲ್ಲ, ಆ ದೈವಶಕ್ತಿಯಿಂದಲೂ ಹಿಂದಕ್ಕೆ ಎಲ್ಲದಕ್ಕೆ ಚೈತನ್ಯ ಕೊಡೋದೊಂದಿದೆ, ಅದೇ ಮಹತ್ತಾಗಿರೋದು, ಅದೇ ಒಂದಾಗಿರೋದು. ಯಾವುದು ನಮಗೆ ಆದಿ ಅಂತವನ್ನು ಅಳೆಯೋದಕ್ಕಾಗ್ಲಿಲ್ವೋ ಅಂಥದ್ದೊಂದು ಶಕ್ತಿ ಇದೆಯಪ್ಪ, ಅದು ಪರಮಾತ್ಮ ಅನ್ನೋದಾಗಿ ಹೇಳಿದರು. ಯಾವೆಲ್ಲ ಈ ಸೃಷ್ಟಿ ಇದೆಯೋ, ಈ ಸೃಷ್ಟಿ ಒಳಗಡೆ ಇರತಕ್ಕಂತಹ ಜೀವಿಗಳಿದೆಯೋ, ಈ ಎಲ್ಲ ಜೀವಿಗಳ ಒಳಗೆ ಒಂದು ಆತ್ಮಶಕ್ತಿ ಇದೆ, ಅದು ಪರಮಾತ್ಮನ ಸ್ವರೂಪವೇ ಆಗಿದೆ, ಅಲ್ಲಿಂದಲೇ ಬಂದಿದ್ದಾಗಿದೆ. ತಿರುಗಿ ಪರಮಾತ್ಮನಲ್ಲಿಗೆ ಸೇರುವವರೆಗೆ ಎಲ್ಲವೂ ಸಹ ಅದು ಜೀವನ ಅಂತ ಆಗತ್ತೆ. ಎಲ್ಲಿಂದ ಜೀವ ಆರಂಭ ಆಯಿತು, ಪರಮಾತ್ಮನಿಂದ ಹೊರಟಿದ್ದಿದೆಯೋ, ತಿರುಗಿ ಪರಮಾತ್ಮನವರೆಗೆ ಸೇರುವುದು ಜೀವನ ಆಗತ್ತೆ. ಜೀವನ ಆಗುವಲ್ಲಿವರೆಗಿನ ಪ್ರಯಾಣವೇ ಜೀವನ ಅನ್ನೋದನ್ನು ಹೇಳಿದರು. ನಾವೆಲ್ಲ ಹುಟ್ಟಿದಾಗಿಂದ ಸಾಯುವಲ್ಲಿವರೆಗೆ ಏನು ಮಾಡ್ತೇವೆಯೋ, ಜನ್ಮ ಸಾರ್ಥಕ ಆಯಿತು, ಜೀವನ ಸಾರ್ಥಕ ಆಯಿತು ಅಂತೆಲ್ಲ ನಾವು ಪದ ಬಳಸಿಬಿಡ್ತೇವೆ. ಆದರೆ ಇದು ಜನ್ಮ ಮಾತ್ರ, ಜೀವನ ಅನ್ನೋದು ಹತ್ತು ಹಲವು ಥರದಲ್ಲಿದೆ. 84 ಲಕ್ಷ ಜೀವಜಂತುಗಳ ಸೃಷ್ಟಿಯನ್ನು ಭಗವಂತ ಮಾಡಿದ್ದಾನೆ. ಅದರಲ್ಲೆಲ್ಲ ನಾವು ಕರ್ಮಾನುಸಾರವಾಗಿ ಹುಟ್ಟುತ್ತಾ ಸಾಯ್ತಾ ಬಂದಾಗಲೆಲ್ಲ ಯಾವ ಪುಣ್ಯ ಫಲ, ಪುಣ್ಯ ಮತ್ತು ಪಾಪಗಳ ಲೇಷವನ್ನು ತಂದಿದ್ದೇವೆಯೋ ಅವೆಲ್ಲವೂ ಸಹ ಕಾರ್ಯ ಮಾಡ್ತದೆ. ಅಲ್ಲೆಲ್ಲ ಪ್ರಾರ್ಥಿಸಿದ ಫಲವಾಗಿ ಈ ಮಾನವನ ಸೃಷ್ಟಿಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಯಾವ ಪೂರ್ಣತೆಯನ್ನು ಪಡಲಿಕ್ಕೋಸ್ಕರವಾಗಿ ಈ ಮಾನವ ಸೃಷ್ಟಿಯನ್ನು ಮಾಡಿದ್ನೋ ಅಂತಹ ಒಂದು ಅದ್ಭುತವಾದ ಸೃಷ್ಟಿ ಈ ಮಾನವ ಸೃಷ್ಟಿ, ಅದ್ಭುತವಾದ ಯಂತ್ರ. ನಾವೆಲ್ಲ ಇವತ್ತು ಅಂದ್ಕೊಂಡಿದ್ದೇವೆ, ಏನು ಯಂತ್ರ ಮಾನವನ ಸೃಷ್ಟಿಯನ್ನು ಮಾಡಿದ್ದೇ ಅದ್ಭುತವಾಗಿದ್ದು, ಕಂಪ್ಯೂಟರ್ ಯುಗದಲ್ಲಿ ಇದಕ್ಕಿಂತ ಬೇರೆ ಬಹುಶಃ ಇಲ್ಲ ಅಂತ ಅನ್ನೋಷ್ಟರ ಮಟ್ಟಿಗೆ ನಾವು ಅಂದ್ಕೊಂಡಿದ್ದೇವೆ. ನಿಂತಲ್ಲಿಗೆ ಎಲ್ಲವುದನ್ನು ಕಾಣುವಷ್ಟರ ಮಟ್ಟಿಗೆ, ಹೊರ ದೇಶಗಳಲ್ಲಿರುವುದನ್ನು ಕುಳಿತಲ್ಲಿ ನೋಡುವಷ್ಟರ ಮಟ್ಟಿಗೆ ನಾವು ಇವತ್ತು ಮುಂದುವರೆದಿದ್ದೇವೆ ಅಂತ ಅಂದ್ಕೊಂಡ್ರು, ಹೊರ ದೇಶ ಏನು, ಉಪಗ್ರಹಗಳ ಗ್ರಹಗಳ ಮೇಲಿನ ಚರ್ಯೆಯನ್ನು ಸಹ ಅರ್ಥ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ನಮ್ಮ ವಿಜ್ಞಾನ ಮುಂದುವರೆದಿದೆ. ಆದ್ದರಿಂದ ವಿಜ್ಞಾನವೇ ಮೇಲು ಅನ್ನೋದಾಗಿ ನಾವು ನೋಡಿದರೆ ಅದಕ್ಕಿಂತಲೂ ಮಿಗಿಲಾಗಿದ್ದನ್ನು ನಮ್ಮ ಋಷಿಜ್ಞಾನ ಕೊಟ್ಟಿರೋದ್ರಿಂದ ಋಷಿಜ್ಞಾನವೇ ಅದಕ್ಕಿಂತ ಮಿಗಿಲಾಗಿದ್ದು ಅಂತ ಭಾವಿಸಬೇಕಾಗಿದ್ದಿದೆ ಅಲ್ಲವೇ? ಅಂತೆಯೇ ಅಂತಹ ಋಷಿಜ್ಞಾನದಿಂದ ಯಾವುದು ಸರಿ ತಪ್ಪು ಅನ್ನೋದನ್ನು ಇಟ್ಕೊಂಡು ಅರ್ಥ ಮಾಡಿಕೊಂಡು ಇಡೀ ಸೃಷ್ಟಿಯನ್ನು ಅರ್ಥ ಮಾಡ್ಕೊಳ್ತಾ, ಅದೇ ನಮ್ಮ ಋಷಿಗಳು ಹೇಳಿರ್ತಕ್ಕಂತಹ ಭೌತಿಕ, ದೈವಿಕ, ಆಧ್ಯಾತ್ಮಿಕ ಮೂರೂ ಕ್ಷೇತ್ರಗಳಿಗೆ ವಿರೋಧವಿಲ್ಲದಂತೆ ನಮ್ಮ ನಡೆಯನ್ನು ಇಟ್ಟುಕೊಂಡು ಜೀವನವನ್ನು ಆ ಮೂಲದವರೆಗೆ ಭಾವಿಸುವ, ಅನುಭವಿಸುವ ಒಂದು ಜೀವನ ಆಗುವಲ್ಲಿವರೆಗಿನ ಮೋಕ್ಷದವರೆಗಿನ ಸಾಧನೆಯನ್ನು ಮಾಡಲಿಕ್ಕೆ ಬೇಕಾಗಿಯೇ ಈ ಜನ್ಮವನ್ನು ಪಡೆದಿದ್ದನ್ನು ಸಾರ್ಥಕ ಮಾಡಿಕೊಳ್ಳೋದಾದರೆ ಅದಕ್ಕೆ ಬಂದಿರತಕ್ಕಂತಹ ಗುರುಮುಖವಾದ ಎಲ್ಲ ವಿದ್ಯೆಗಳು ಸಹ ಸಾರ್ಥಕವಾಗ್ತದೆ. ಅಂಥದ್ದು ಮಾತ್ರ ನಮ್ಮನ್ನು ಮೂಲಕ್ಕೆ ತಲುಪಿಸುವಂಥದ್ದು ಮಾತ್ರ ಅದು ವಿದ್ಯೆ ಅಂತ ಅನ್ನಿಸ್ಕೊಳ್ತದೆ. ಹಾಗಾಗಿ ಇವತ್ತು ನಮಗೆ ಭೌತಿಕಕ್ಕೆ ಕೊಡ್ತಾ ಇರತಕ್ಕಂತಹ ವ್ಯವಸ್ಥೆ ಏನಿದೆಯೋ ಅದು ಶಿಕ್ಷಣ ವ್ಯವಸ್ಥೆ ಅನ್ನೋದಾಗಿ ಅನ್ನಿಸ್ಕೊಳ್ತದೆ ಹೊರತು ಅದು ಬಹುಶಃ ವಿದ್ಯೆ ಅಂತ ಕರೆಸಿಕೊಳ್ಳಲಾಗುದು. ಯಾಕೆಂದರೆ ವಿದ್ಯೆ ಅನ್ನೋದು ನಮ್ಮನ್ನು ಮೂಲಕ್ಕೆ ತಲುಪಿಸಬೇಕು. ನಮ್ಮನ್ನು ಮೂಲಕ್ಕೆ ತಲುಪಿಸ್ತಕ್ಕಂತಹ ವಿದ್ಯೆಗಳು ಯಾವೆಲ್ಲ ಆಗಿತ್ತು ಅಂತಂದರೆ ವೇದ, ವೇದಾಂಗ, ಶಾಸ್ತ್ರ, ಪುರಾಣ, ಇತಿಹಾಸ, ಅಂತೆಯೇ 64 ಕಲೆಗಳು ಸಹ ಅಂಥದ್ದೊಂದು ಸಾಮರ್ಥ್ಯವನ್ನು ಹೊಂದಿದ್ದು. ಯಾವಾಗ ಅಂಥ ವಿದ್ಯೆಗಳು ಭಾರತದ ತುಂಬೆಲ್ಲ ಗುರುಕುಲಗಳಲ್ಲಿ ಸರ್ವ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾ ಇತ್ತೋ ಆ ಕಾಲಕ್ಕೆ ಭಾರತ ವಿಶ್ವಗುರುವಾಗಿತ್ತು.
ಅಂತಹ ವಿಶ್ವಗುರುವಾಗುವ ಕಲ್ಪನೆಯಲ್ಲಿ ಅಷ್ಟು ದೂರದೃಷ್ಟಿಯನ್ನಿಟ್ಟು ಋಷಿನೋಟದಲ್ಲಿ ನಮ್ಮ ಶ್ರೀ ಸಂಸ್ಥಾನ ಸಂಕಲ್ಪ ಮಾಡಿದ ಶಿಕ್ಷಣ ವ್ಯವಸ್ಥೆಯೇ, ವಿದ್ಯಾವ್ಯವಸ್ಥೆಯೇ ಅದು ವಿಷ್ಣುಗುಪ್ತ. ಆದ್ದರಿಂದಲೇ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗಿಂತ ವಿಷ್ಣುಗುಪ್ತ ಭಿನ್ನ, ಶ್ರೇಷ್ಠ ಅನ್ನೋದನ್ನು ಭಾವಿಸ್ತೇನೆ. ಅಂತೆಯೇ ನಮ್ಮ ಋಷಿಗಳ ಮಹಾತ್ಮರ ನೋಟ ಎಂಥದ್ದು ಅಂತಂದರೆ, ಇಷ್ಟು ವಿಶಾಲವಾದ ವಿದ್ಯಾವ್ಯವಸ್ಥೆಯನ್ನು ಕೊಡಮಾಡಲಿಕ್ಕಿರ್ತಕ್ಕಂಥ ವ್ಯವಸ್ಥೆ ವಿಷ್ಣುಗುಪ್ತ ಆಗಿದ್ರಿಂದಲೇ ಶ್ರೀ ಸಂಸ್ಥಾನ ವಿಷ್ಣುಗುಪ್ತದ ಒಂದು ಅಭಿವೃದ್ಧಿಗೆ, ಅದರ ಒಂದು ದೃಢತೆಗೆ ಸಂಪೂರ್ಣವಾದ ಮನವನ್ನು ಕೊಟ್ಟು ಎಲ್ಲ ಕಾರ್ಯಗಳನ್ನು ವಿಷ್ಣುಗುಪ್ತ ಕೇಂದ್ರೀಕೃತವಾಗಿ ಮಾಡಿಕೊಂಡು ಬರ್ತಾ ಇರೋದನ್ನು ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ. ಅಂತೆಯೇ ನಮ್ಮ ಶ್ರೀಮಠದಲ್ಲಿ ಹಲವು ವೈಭವಗಳಿದೆ. ಅಡ್ಡಪಲ್ಲಕ್ಕಿ ಉತ್ಸವ ನಡೀತದೆ, ಕಿರೀಟೋತ್ಸವ ನಡೀತದೆ, ದಂತಸಿಂಹಾಸನ ಇದೆ. ಪಾರಂಪರಿಕವಾಗಿ ಬಂದಿರತಕ್ಕಂಥ ಶ್ರೀರಾಮಾದಿ ದೇವತೆಗಳಿಗೆ ಸ್ವರ್ಣಮಂಟಪ ಇದೆ. ಎಲ್ಲ ವೈಭವಗಳಿಗೆ ತಕ್ಕಂತೆ ಒಂದು ಸ್ವರ್ಣ ಪಾದುಕೆ ಇರಲಿ ಅನ್ನೋದಾಗಿ ಭಕ್ತರು ಅಪೇಕ್ಷೆ ಪಟ್ಟು ಶ್ರೀ ಸಂಸ್ಥಾನವನ್ನು ಒಪ್ಪಿಸಿ ಒಂದು ಸ್ವರ್ಣ ಪಾದುಕೆಯನ್ನು ಸಮರ್ಪಿಸಿದರೆ ಅವರೇನು ಮಾಡಿದರು ಅಂದರೆ ಅದನ್ನು ತಿರುಗಿ ಸಮಾಜಕ್ಕೆ ಕೊಟ್ಟರು. ಇಂಥದ್ದೊಂದು ವಿದ್ಯಾವ್ಯವಸ್ಥೆಗಾಗಲಿ ಅಂದರು. ಹೇಗೆ ಅಂದರೆ ಅದನ್ನು ಸಮರ್ಪಿತವಾಗಿ ಮಾಡಿದಾಗ ಅವ್ರು ಹೇಳಿದರು, ಈ ಪಾದುಕೆಗಳಿಗೆ ನಮ್ಮ ಅವಿಚ್ಛಿನ್ನ ಪರಂಪರೆಯ ಎಲ್ಲ ಯತಿವರ್ಯರ ಸಾನ್ನಿಧ್ಯವನ್ನು ಆವಾಹಿಸ್ತೇವೆ, ಇದು ಸಂಚಾರ ಮಾಡಲಿ, ಎಲ್ಲ ಸಂಘಟನೆಗಳಿಗೆ, ಸಂಸ್ಥೆಗಳಿಗೆ, ಮನೆಗಳಿಗೆ, ಸರ್ವ ಸಮಾಜಕ್ಕೆ ಸಿಗುವಂತೆ ಸಂಚಾರ ಮಾಡಲಿ, ಅಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರಲಿ, ಮಾಡಿರತಕ್ಕಂತಹ ಗುರುಸೇವೆಗೆ ತಕ್ಕ ಫಲ ಅನುಗ್ರಹ ಅವರಿಗೆ ದೊರಕಲಿ, ಮನೆ ಮನೆಗಳನ್ನು ಮಂಗಲವನ್ನಾಗಿ ಮಾಡಲಿ, ಮನಸ್ಸುಗಳನ್ನು ಪಾವನವಾಗಿ ಮಾಡಲಿ. ಜೊತೆಗೆ ಅಲ್ಲೇನು ಸಮರ್ಪಣೆ ಆಗ್ತದೋ ಆ ಮಾಡಿರತಕ್ಕಂತಹ ಎಲ್ಲ ದ್ರವ್ಯ ಸಮರ್ಪಣೆ ಅದು ವಿಷ್ಣುಗುಪ್ತಕ್ಕಾಗಲಿ ಅನ್ನೋದಾಗಿ ಅನುಗ್ರಹಿಸಿದರು. ವಿಷ್ಣುಗುಪ್ತ ಈಗ ಹೇಳಿದಂತೆ ಯಾರಿಗೆ ಅಂದರೆ ಇದು ಸರ್ವ ಸಮಾಜಕ್ಕೆ, ಎಲ್ಲ ಮಾನವರಿಗೆ ಇರ್ತಕ್ಕಂಥದ್ದು. ಯಾಕೆಂದರೆ ವಿದ್ಯೆ ಅಂಥದ್ದು. ಹಿಂದೆ ಯಾವ ವಿದ್ಯೆ ಭಾರತವನ್ನು ಜಗದ್ಗುರುವಾಗಿಸಿತ್ತೋ ಅಂತಹ ವಿದ್ಯೆ ಕಾರಣದಿಂದಲೇ ಅದು ಸಾಧ್ಯವಾಗಿದ್ದರಿಂದ ಮುಂದೊಂದು ದಿವಸ ತಿರುಗಿ ಅಂಥದ್ದೊಂದು ದಿನವನ್ನು ಸಂಕಲ್ಪಿಸಿದ ಶ್ರೀಗಳು ಅದು ದೃಢವಾಗುವವರೆಗೆ ಈ ಪಾದುಕೆಯಿಂದ ಬರತಕ್ಕಂತಹ ಎಲ್ಲ ಸಂಪತ್ತು ಅಲ್ಲಿಗಾಗಲಿ ಅನ್ನೋದಾಗಿ ಭಾವಿಸಿದ್ರು ಅಂತ ಭಾವಿಸ್ತೇನೆ. ಅಲ್ಲದೆ ನೋಡಿ, ನಾವೊಂದು ವಿಷ್ಣುಗುಪ್ತಕ್ಕೆ ಅಂತ ಒಂದು ಸೇವೆ ಮಾಡಿದರೆ ನಮಗೊಂದು ರಸೀದಿಯನ್ನು ಕಾರ್ಯಕರ್ತರು ಕೊಡ್ತಾರೆ, ಇಲ್ಲ ಗುರುಗಳ ಹತ್ರಕ್ಕೆ ಹೋಗಿ ನಾವು ಸಮರ್ಪಣೆ ಮಾಡ್ತೇವೆ ಅಂತಿದ್ರು ಆಶೀರ್ವಾದ ಖಂಡಿತ ಮಾಡ್ತಾರೆ. ಹಾಗೆಯೇ ಇದು ಹೇಗಾಯಿತು ಅಂತಂದರೆ, ನಮಗೆ ಗುರುವಿನ ಬಳಿಗೆ ಹೋಗ್ಲಿಕ್ಕಾಗದೇ ಇದ್ದರು ನಾವು ಎಲ್ಲಿ ಮನೆಯಲ್ಲಿಯೇ ಇದ್ದು ಒಂದು ಗುರು ಸೇವೆಯನ್ನು, ತದ್ ಮೂಲಕವಾಗಿ ವಿಷ್ಣುಗುಪ್ತಕ್ಕೊಂದು ಸೇವೆಯನ್ನು ಮಾಡಿದರೆ ನಮ್ಮ ಮನೆಗೆ, ನಮ್ಮ ಮನಕ್ಕೆ ಗುರುವಿನ ಸಾನ್ನಿಧ್ಯವನ್ನು ಕಳುಹಿಸಿ ನಮ್ಮನ್ನು ಅನುಗ್ರಹಿಸುವಂಥ ಒಂದು ವ್ಯವಸ್ಥೆ ಇದಾಗಿರೋದ್ರಿಂದ ಇದು ನಮ್ಮ ಗುರುಗಳ ಒಂದು ದೂರದೃಷ್ಟಿಯ, ಒಂದು ಕರುಣಾದೃಷ್ಟಿಯ ಒಂದು ಪರಿಣಾಮ ಅನ್ನೋದಾಗಿ ಭಾವಿಸ್ತೇನೆ. ಅಂತಹ ಒಂದು ವಿಶೇಷವಾದ ಅವಕಾಶ ಇದು, ಎಲ್ಲರಿಗೆ ತೆರ್ಕೊಂಡಿರ್ತಕ್ಕಂತಹ ಅವಕಾಶ. ಯಾರು ಬೇಕಾದರೂ ಸರಳವಾಗಿ ನಮ್ಮ ಮನೆಗಳಿಗೆ ಕರೆಸಿ ಇಂಥದ್ದೊಂದು ಸೇವೆಯನ್ನು ಮಾಡಬಹುದಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಆಗಿರೋದ್ರಿಂದ ನಾವೆಲ್ಲ ಸಹ ಇದರಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಇದೆ, ಕೃತಾರ್ಥರಾಗಲಿಕ್ಕೆ ಅವಕಾಶ ಇದೆ. ಇಂಥದ್ದೊಂದು ಸೇವೆ ಇದಾಗಿದೆ ಅನ್ನೋದಕ್ಕೆ ಸಂತೋಷ ಪಡ್ತಾ ಎಲ್ಲರಿಗೆ ಅಂಥದ್ದೊಂದು ಅವಕಾಶ ದೊರಕುವಂತಾಗಲಿ, ಗುರುವಿನ ಕೃಪೆ ಎಲ್ಲರ ಮೇಲಿರಲಿ. ಶ್ರೀ ಸಂಸ್ಥಾನದವರ ಮಹತ್ತಾಗಿರತಕ್ಕಂಥ ದೂರದೃಷ್ಟಿಯ ಆ ವಿದ್ಯಾವ್ಯವಸ್ಥೆ ಎಲ್ಲರಿಗೆ ದೊರಕುವಂತಾಗಲಿ. ಯಾವ ಧರ್ಮ ಪ್ರಜೆಗಳು ವಿದ್ಯಾ ದೇಗುಲದಿಂದ ಹೊರಗೆ ಬರಬೇಕು ಅನ್ನುವಂಥ ಅವರ ಕಲ್ಪನೆ ಇದೆಯೋ ಮುಂದಿನ ದಿನಗಳಲ್ಲಿ ಅದನ್ನು ಎಲ್ಲ ಸಮಾಜ ಕಾಣುವಂತಾಗಲಿ, ಬಳಸ್ಕೊಳ್ಳುವಂತಾಗಲಿ. ಅದರಿಂದಾಗಿ ಯಾವೆಲ್ಲ ವಂಶೋದ್ಧಾರ ಆಗಬೇಕಾಗಿದ್ದಿದೆಯೋ, ಎಲ್ಲರಿಗೆ ಹಿತವಾಗಬೇಕಾಗಿದ್ದಿದೆಯೋ, ಜಗದ್ಹಿತ ಆಗಬೇಕಾಗಿದ್ದಿದೆಯೋ ಅದಾಗುವಂತೆ ಗುರುದೇವರು ಕರುಣಿಸಲಿ ಅನ್ನೋದಾಗಿ ಪ್ರಾರ್ಥಿಸ್ತೇನೆ. ಹರೇ ರಾಮ.
ನಮ್ಮ ಆಚಾರ ವಿಚಾರ ಭಟ್ರು ವಿವರವಾಗಿ ಹೇಳಿದವು. ಅಂಬಗ ಹಿಂದೂ ಸಮಾಜದವಕ್ಕೆ ಎಲ್ಲರಿಂಗುದೇ ವಿವಿ ಗುರುಕಲ್ಲಿ ಕಲಿಯುವ ಅವಕಾಶವುದೇ, ಸ್ವರ್ಣ ಪಾದುಕಾ ಪೂಜೆ ಮಾಡುವ ಒಂದು ಅವಕಾಶವೂ ಇದ್ದು, ನಾವೆಲ್ಲರೂ ಇದರಲ್ಲಿ ಒಟ್ಟಿಗೆ ಸೇರಿ ಅಮ್ಮ ಕಾಮ. ಹರೇ ರಾಮ.